ಸ್ನೇಹಿತರೆ, ಸೋಷಿಯಲ್ ಮೀಡಿಯಾದಲ್ಲಿ ಸೆಲೆಬ್ರಿಟಿಗಳ ಮದುವೆಗೆ ಕಾಮನ್ ಅಂತ ಹೇಳ್ಬೋದು. ಯಾಕಂದ್ರೆ ಮದುವೆಗಳು ವೈರಲ್ ಆಗುತ್ತಲೇ ಇರುತ್ತವೆ. ಇದೀಗ ಅದೇ ರೀತಿ ಖ್ಯಾತ ಆಂಕರ್ ಅನುಶ್ರೀ ಅವರಿಗೆ ಮದುವೆ ಯಾವಾಗ, ಹುಡುಗ ಯಾರು ಅಂತ ಕೊನೆಗೂ ಸತ್ಯವನ್ನ ಬಾಯ್ಬಿಟ್ಟಿದ್ದಾರೆ. ಹಾಗಾದ್ರೆ ಅನುಶ್ರೀ ಮದುವೆ ಯಾವಾಗ, ಹುಡುಗ ಯಾರು, ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ನೀವು ಕೂಡ ಇವರ ನಿರೂಪಣೆಯನ್ನ ಮೆಚ್ಚಿದ್ದರೆ ತಪ್ಪದೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದು, ಕನ್ನಡ ಜನಪ್ರಿಯ ನಿರೂಪಕಿ ಅನುಶ್ರೀ ಅವರ ಮದುವೆ ಬಗ್ಗೆ ಆಗಾಗ ಚರ್ಚೆಗಳು ನಡೆಯುತ್ತಲೇ ಇರುತ್ತದೆ. ಹಿಂದೆಲ್ಲ ಮದುವೆ ಸಂಸಾರದ ಬಗ್ಗೆ ನಿರಾಸಕ್ತಿ ಹೊಂದಿದ್ದ ಅನುಶ್ರೀ ತಮ್ಮ ತಂದೆ ತಾಯಿಯ ದಾಂಪತ್ಯದ ಉದಾಹರಣೆ ಕೊಟ್ಟು ಮದುವೆ ದಾಂಪತ್ಯ ಇವೆಲ್ಲ ನನಗೆ ಬೇಡವೇ ಬೇಡ ಎನ್ನುತ್ತಿದ್ದರು. ಆದರೆ ಇತ್ತೀಚಿನ ದಿನಗಳಲ್ಲಿ ಅನುಶ್ರೀ ಮದುವೆಯಾಗಲು ಗ್ರೀನ್ ಸಿಗ್ನಲ್ ನೀಡುತ್ತಿದ್ದು ದಾಂಪತ್ಯ ಜೀವನದತ್ತ ಒಲವು ತೋರಿಸಿದ್ದಾರೆ. ಇತ್ತೀಚೆಗಷ್ಟೇ ಸಂದರ್ಶನವೊಂದರಲ್ಲಿ ಮದುವೆಯಾಗುತ್ತೇನೆ ಎಂದಿದ್ದ ನಿರೂಪಕಿ ಅನುಶ್ರೀ ಇದೀಗ ಮತ್ತೆ ಮದುವೆ ಬಗ್ಗೆ ಮಾತನಾಡಿದ್ದಾರೆ. ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಕಾರ್ಯಕ್ರಮದ ವೇದಿಕೆ ಮೇಲೆ ನಿರೂಪಕಿ ಅನುಶ್ರೀ ಮದುವೆ ಬಗ್ಗೆ ಮಾತನಾಡಿದ್ದು, ಯಾವಾಗ ಮದುವೆಯಾಗುತ್ತೇನೆ ಎನ್ನುವುದನ್ನು ಸಹ ಬಹಿರಂಗಪಡಿಸಿದ್ದಾರೆ. ಅನುಶ್ರೀ ಮದುವೆ ಬಗ್ಗೆ ಪ್ರಶ್ನೆಯೊಂದಕ್ಕೆ ಮೊದಲು ಡಿಕೆಡಿಯಲ್ಲಿ ಮುಖ್ಯ ತೀರ್ಪುಗಾರರಾಗಿರುವ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಉತ್ತರಿಸಿದ್ದಾರೆ. ನಾನು ಎರಡು ವರ್ಷದಿಂದ ಟ್ರೈ ಮಾಡ್ತಾನೆ ಇದ್ದೇನೆ, ನಾನು ಕೇಳ್ತಾನೆ ಇದ್ದೇನೆ, ಯಾರಾದರೂ ಇದ್ದಾರಾ ಅಂತ ಹೇಳಮ್ಮ, ಬೇಕಾದ್ರೆ ಅವ್ರ ಜೊತೆನೆ ಮಾತನಾಡುತ್ತೇನೆ ಎಂದು ಹೇಳಿದ್ದೇನೆ. ಆದರೆ ಹೇಳುತ್ತಿಲ್ಲ. ಸರಿಯಾಗಿ ಹೇಳಿದ್ರೆ ನಾನು ಕೂಡ ಫಾಲೋ ಅಪ್ ಮಾಡಬಹುದು. ಇವರ ಜೀವನ ಶೈಲಿಗೆ ಸರಿಯಾದ ಹುಡುಗನನ್ನ ನಾವು ನೋಡಬೇಕು ಎಂದರು. ಇನ್ನು ಶಿವಣ್ಣನ ಬಳಿಕ ಮದುವೆ ಯಾವಾಗ ಎನ್ನುವ ಪ್ರಶ್ನೆಗೆ ಸ್ವತಃ ಅನುಶ್ರೀ ಉತ್ತರಿಸಿದ್ದಾರೆ. ಮದುವೆ ಬಗ್ಗೆ ಪ್ರಶ್ನೆಗೆ ನನಗೆ ಖುಷಿ ಇದೆ. ಬಹುಶಃ ನನ್ನ ಮದುವೆಯಾದ್ರೆ ಮಳೆ ಬೆಳೆ ಎಲ್ಲ ಚೆನ್ನಾಗಿ ಆಗುತ್ತದೆ ಅಂದುಕೊಳ್ಳುತ್ತೇನೆ. ಯಾಕೆಂದ್ರೆ ಅನುಶ್ರೀ ಮದುವೆ ಯಾವಾಗ ಎನ್ನುವುದು ಎಲ್ಲರ ಚಿಂತೆ ಖಂಡಿತ ಆಗುತ್ತೇನೆ. ಮುಂದಿನ ವರ್ಷ ಆಗಲಿ ಅಂತ ನಾನೇ ಆಶಿಸುತ್ತೇನೆ. ಮಹಾನಟಿ ವೇದಿಕೆಯಲ್ಲಿ ಈ ವರ್ಷ ಅಂದಿದ್ದೆ, ಆದರೆ ಖಂಡಿತ ಮುಂದಿನ ವರ್ಷ ಆಗಿಯೇ ಆಗುತ್ತೇನೆ, ಪಕ್ಕಾ ಆಗುತ್ತೇನೆ ಹುಡುಗ ಸಿಕ್ಕಿದರೆ ಎಂದು ನಿರೂಪಕಿ ಅನುಶ್ರೀ ಹೇಳಿದ್ದಾರೆ. ಇನ್ನು ಜಿ ಕನ್ನಡದ ಜೊತೆಗಿನ ನಂಟಿನ ಬಗ್ಗೆ ಮಾತನಾಡಿದ ಅನುಶ್ರೀ, ನಮ್ಮ ಸಂಪೂರ್ಣ ಜಿ ಕುಟುಂಬದ ನಾನು ಚಿರಋಣಿಯಾಗಿರುತ್ತೇನೆ. ಪ್ರತಿ ಬಾರಿ ಅನುಶ್ರೀ ಕೈಯಲ್ಲಿ ಈ ಕೆಲಸ ಆಗುತ್ತದೆ ಅಂತ ನಂಬಿ ಕೆಲಸ ಕೊಡುತ್ತಿದ್ದಾರೆ. ಅವರ ನಂಬಿಕೆಗೆ ನಾನು ಮೋಸ ಮಾಡುತ್ತಿಲ್ಲ ಅಂತ ಅಂದುಕೊಂಡಿದ್ದೇನೆ. ಎಲ್ಲಕ್ಕಿಂತ ಹೆಚ್ಚಾಗಿ ನನ್ನನ್ನು ಟಿವಿಯಲ್ಲಿ ನೋಡಬೇಕು ಅಂತ ಆಸೆಪಟ್ಟು ಕಾರ್ಯಕ್ರಮದಿಂದ ಕಾರ್ಯಕ್ರಮಕ್ಕೆ ಬೆಳೆಸುತ್ತಿರುವ ಕನ್ನಡಿಗರಿಗೆ ನಾನು ಯಾವಾಗಲೂ ಚಿರಋಣಿಯಾಗಿರುತ್ತೇನೆ ಎಂದು ಅನುಶ್ರೀ ಸಮಸ್ತ ಕನ್ನಡಿಗರಿಗೆ ಧನ್ಯವಾದ ತಿಳಿಸಿದ್ದಾರೆ. ಅಷ್ಟೇ ಅಲ್ಲ, ತನ್ನ ಮದುವೆಯ ಹುಡುಗನ ಬಗ್ಗೆ ಸ್ವಲ್ಪ ಸುಳಿವು ಕೊಟ್ಟಿದ್ದಾರೆ. ಯಾವ ರೀತಿ ಅಂದ್ರೆ ನಿಮ್ಮಲ್ಲೇ ಇದ್ದಾನೆ ಹುಡುಕಿ ಅಂತ ಹೇಳಿದ್ದಾಳೆ. ಹಾಗಾದ್ರೆ ಯಾರು ಅಂತ ಎಲ್ಲರೂ ಕೂಡ ತಲೆ ಕೆಡಿಸಿಕೊಂಡಿದ್ದಾರೆ. ಈ ಬಗ್ಗೆ ನೀವೇನಂತೀರಾ? ತಪ್ಪದೆ ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ.